ಹೊತ್ತಿರೋ ಮಟ ಮಲ್ಕೊಳ್ಳೋದಾತು, ಇನ್ನೇನೈತಿ? ಅಡಿಗೆ ನೆಪ ಮಾಡ್ಕೊಂಡು ಒಲಿ ಮುಂದೆ ಬೆಚ್ಚಗ ಕುಂತು ಬಿಡು. ನಾನು ವಯಸ್ಸಾದ ಮುದುಕಿ, ಹೊರಗಿನ ಕೆಲಸ ಏನೈತಿ ಒಳಗಿನ ಕೆಲಸ ಏನೈತಿ ಅಂತ ಹೇಳಿ ಅಡ್ಡಾಡಿ ನೋಡ್ತಾನೆ. ಅರಿಬಿ ಬಾಂಡೆ ಒಗ್ಯಾಣ ಏನೇನದಾವಲ್ಲ ಅವನ್ನ ನಾನು ತಂಡ್ಯಾಗ ಅಡ್ಡಾಡಿ ಮಾಡ್ತಾನೆ ಅಂತ. ನೀ ವಯಸ್ಸಿದ್ದಾಕಿ ಬೆಚ್ಚಗ ಒಲಿ ಮುಂದೆ ಕೂತ್ಕೊಂಡ್ಬಿಡು. ಅಲ್ರಿ ಅತ್ತಿಯರ, ಒಟ್ಟ ನಾ ಏನ್ ಕೆಲಸ ಮಾಡಿದ್ರು ನಿಮ್ಗೆ ಮನಸ್ಸು ಹಿಡ್ಸಂಗಿನ ಇಲ್ಲ ನೋಡ್ರಿ. ಅಲ್ಲ, ಬಂದು ಎಷ್ಟೋ ಕೊಂಡ್ ರೊಟ್ಟಿ ಉದ್ದಿದೆ, ಪಲ್ಯ ಮಾಡಿಟ್ಟೆ, ಮತ್ತ ನಾಷ್ಟಾಕಂತ ಹೇಳಿ ರಾತ್ರಿ ಅನ್ನಿತ್ತ, ಅದನ್ನ ಒಗ್ಗರಣೆ ಹಚ್ಚಿ ಅನ್ನ ಜೊತೆಗೆ ಒಂದೆರಡು ಬಜ್ಜಿ ಕರದ್ರಾತಂತ ಹೇಳಿ ಒಲಿ ಮೇಲೆ ಬಜ್ಜಿ ಕರಿಯಾಕತ್ತೇನಿ. ಅದು ಗ್ಯಾಸ್ ಉಳಿತಾಯ ಮಾಡಿದ್ರಾತಂತ ಹೇಳಿ ಒಲಿ ಮೇಲೆ ಕರಿಯಾಕತ್ತೇನ್ರಿ. ಆದ್ರೂ ನಾನು ಇಷ್ಟೆಲ್ಲ ನನ್ನ ಮನೆ ಅಂತ ಹೇಳಿ ಬಡ್ದಾಡ್ಕೊಂಡು ಮಾಡಿದ್ರು ನಿಮ್ಗೆ ಒಟ್ಟ ಮನಸ್ಸು ಹಿಡ್ಸಂಗಿನ ಇಲ್ಲ ನೋಡ್ರಿ. ಯಾಕ ನನ್ನ ಕಂಡ್ರ ಆಗಿ ಬರೋದಿಲ್ಲ ನಿಮಗ. ಯವ್ವ ಯವ್ವ, ಪುರಾಣ ಹೇಳ್ಕೊಂತ ಕುಂದ್ರಾಕ್ ಹೋಗ್ಬೇಡ. ಆದ್ವನ್ನೆಲ್ಲವೂ ಬಜಿ, ಒಂದೆರಡು ಸುಡ ಬಜಿ. ನೀನ್ ರಾತ್ರಿ ಕಿನ್ನಿಗೆ ಹೆಪ್ಪ ಹಾಕಿದ್ ನೋಡು, ಒಂದಿಟ ಮೊಸರು ಹಚ್ಚಿ ತಾಯಿಲಿ ತಿಂದು ಗೌರಕ್ಕನ ಮನೆ ಮಠ ಹೋಗಿ ಬರ್ತಾನೆ ಅಂತ. ರೇಷನ್ ಏನ್ ಕೊಡಾಕತ್ತಿದ್ರ ಹೆಬ್ಬಟ್ಟು ಕೊಟ್ಟು ಬರ್ತಾನೆ. ಅಯ್ಯಯ್ಯ ಅತ್ತಿಯರ, ಹಾಲು ಮೊಸರು ಉಂಡ್ರ ಕಪ ಆಕತಿ ಅಂತೀರಿ. ಅಂತಾದ್ರೊಳಗ ಸುಡ ಬಜಿ ಮೊಸರು ಹಚ್ಚಿ ಕೊಡು ಅಂತ ಕೇಳ್ತಿರಲ್ಲ. ಈಗಾರ ಅನ್ನ ಒಗ್ಗರಣೆ ಹಚ್ಚೀನಿ, ಅನ್ನ ಸುಡ ಸುಡ ಬಜಿ ತಿಂದು ಬಿಡ್ರಿ, ಮೊಸರು ಎದಕ್ ಹಾಕೊಂತೀರಿ? ಅಲ್ಲ, ನಾ ಮೊಸರು ತಿನ್ಬಾರ್ದು ಅಂತ ಹೇಳಿ ಹಿಂಗೆ ಹೇಳಾಕತ್ತಾಳು, ಏನ್ ಮೊಸರು ತಿಂದ್ರ ಕಪ ಆಕತಿ ಅಂತ ಹೇಳಿ ನನ್ನ ಮ್ಯಾಲಿನ ಕಾಳಜಿಗೆ ಹಿಂಗೆ ಹೇಳಾಕತ್ತಾಳು? ಯವ್ವ, ಈ ಹುಚ್ಚ ಮೂಳ್ ಸಸಿ ಬಂದಾಗಿಂದ ನನಗಂತೂ ಚೂರು ಅರ್ಥನ ಆಗವಲ್ಲ. ಹ್ಮ್ ಹ್ಮ್ ನಾ ಮೊಸರು ತಿನ್ಬಾರ್ದು ಅಂತ ಹೇಳಿನ ಹಿಂಗ್ ಹೇಳಿರ್ಬೇಕೀಕಿ. ನಾ ಯಾಕೆ ಬಿಡಾಕ್ ಹೋಲಿ, ಮೊಸರು ಹಾಕೊಂಡ ಬಜ್ಜಿ ತಿಂದು ಹೊಕ್ಕನಿ. ನೋಡಿಲಿ, ಕಪ ಆದ್ರ ಆಗವಲ್ತಾಕ್ ತಗೋ. ನಿಮ್ಮ ಮಾವನ್ ಕಡೆ ಹೆಂಗಿದ್ರು ಅಜ್ವಾನ್ ದರ್ಕಿರ್ತತೆ, ಒಂದ್ ಕಾಳು ಬಾಯಾಗ ಹಾಕೊಂಡೆ ಅಂತಂದ್ರ ಎಲ್ಲಾ ಕಪ ಕತ್ತರಿಸ್ತತಿ. ಒಂಚೂರು ಮೊಸರು ಬಜ್ಜಿನ ಹಾಕಿ ಕೊಟ್ಬಿಡು, ತಿಂದ್ ಹೊಕ್ಕನಿ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಯಪ್ಪ, ಮೊದಲ ಬಜ್ಜಿ ತಿನ್ನು, ಸುಡು ಸುಡು ಬಜ್ಜಿ ಮಾಡ್ಯಾಳ, ಆಮೇಲೆ ಉಳಿದಿದ್ದ ಕೆಲಸ ಮಾಡುವಂತೆ ಅಂತ. ನಿನ್ ಗಂಡ ಬಂದ ನೋಡ್ವಾ, ಅವಂಗ ಮೊದಲು ಬಜ್ಜಿ ಹಾಕಿ ಕೊಡು. ನಾ ನಿಮ್ಮ ಮಾವನ್ನ ಸ್ವಲ್ಪ ರೇಷನ್ ಅಂಗಡಿ ನೋಡ್ಕೊಂಬರ್ರಿ ಅಂತ ಹೇಳಿ ಕಳಿಸಿ ಬಂದ್ ತಿಂತಾನಂತ. ರೀ ರೀ, ನಾಳೆ ಒಂಚೂರ ಕಪ್ಪತ್ ಗುಡ್ಡಕ್ಕೆ ಹೋಗೋಣ ರೀ.
ಕಪ್ಪತ್ ಗುಡ್ಡಕ್ಕ ಯಾಕ?
ಅದರಿ, ಕಪ್ಪತ್ ಗುಡ್ಡಕ್ಕ ನಸಕ್ನ್ಯಾಗ ಹೋದ್ರ ಏನ ಮಾಡ ಕೆಳಗ ಬಂದಂಗ ಕಾಣಿಸ್ತಾವಂತ, ಕೈಗೆ ನಿಲುಕ್ತಾವಂತ್ರಿ. ಮತ್ತ ನೋಡಾಕ ಸ್ವರ್ಗನ ಕಣ್ ಮುಂದ ಬಂದು ನಿಂತಂಗ ಆಗಿರ್ತತೆ ಅಂತ. ಅರಿ, ನನ್ನ ಕರ್ಕೊಂಡ್ ಹೋಗ್ರಿ, ನಾಳೆ ಬೆಳಿಗ್ಗೆ ಹೋಗೋಣಂತ.
ಅಲ್ಲಲ್ಲಿ ನಾ ನಿನಗೆ ಬೇಡಾತ ಅಂತಂದ್ರ ಬೇಕಂದ್ರ ಬಿಟ್ಟು ಹೋಗ್ಬಿಡು. ಹಿಂಗ ಕಪ್ಪತ್ ಗುಡ್ಡಕ್ಕೆ ಹೋಗುನ್ ಬರ್ರಿ, ಅಲ್ಲಿ ಹೋಗುನ್ ಬರ್ರಿ, ಇಲ್ಲಿ ಹೋಗುನ್ ಬರ್ರಿ ಅಂತ ಹೇಳಿ ಮಾತ್ರ ನನ್ನ ಕರ್ಯಾಕ್ ಹೋಗ್ಬೇಡ.
ಅಲ್ರಿ, ನಾ ನಿಮ್ಮನ್ನ ಕರೆದಿದ್ದು ಕಪ್ಪತ್ ಗುಡ್ಡ ನೋಡಾಕ, ಅದು ಸ್ವರ್ಗ ಕಣ್ಣಂಗ ಕಾಣ್ತತಿ, ಹೋಗಿ ನೋಡೋನ್ ಬರ್ರಿ ಅಂತ ಹೇಳಿ. ನೀವೇನು ಕರೆದ ತಕ್ಷಣ ಮಕ ಅನ್ನೋದು ಬೂದ್ ಕುಂಬಳಕಾಯಿ ಮಾಡ್ಕೊಂಡಂಗ ಮಾಡ್ಕೊಂಡಿರಲ್ಲ. ನಾನೆಲ್ಲೇ ನಿಮ್ಮನ್ನ ಸಾಯಕ ಹೋಗೋನ್ ಬರ್ರಿ ಅಂತ ಹೇಳಿ ಕರ್ದೇನೆ ಅನ್ನೋರ್ ಗತೆ ಮಾಡ್ಕೊಂಡಿರಲ್ಲ.
ಅಲ್ಲಲ್ಲಿ ಬೇಕಂತಂದ್ರ ನಾನು ನಿನ್ನ ಕಾಲ್ ಬಿದ್ದು ಹೇಳ್ತೇನೆ, ನಿನಗ ನನ್ನ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲ ಅಂತಂದ್ರ ಒಲ್ಲೆ ಅಂತೇಳಿ ಹೋಗ್ಬಿಡು ನೀನು. ನಾನೇನು ನಿನಗ ನನ್ನ ಜೊತೆ ಇದ್ದು ಜೀವನ ಮಾಡು ಅಂತ ಹೇಳಿ ಒತ್ತಾಯ ಒಟ್ಟ ಮಾಡಂಗಿಲ್ಲ. ಆದ್ರೆ ನೀನು ಈ ರೀತಿ ಮಾತ್ರ ನನ್ನ ಕಪ್ಪತ್ ಗುಡ್ಡಕ್ಕೆ ಹೋಗೋಣ ಬಾ, ಆ ಗುಡ್ಡಕ್ಕೆ ಹೋಗೋಣ ಬಾ, ನದಿಗೆ ಹೋಗೋಣ ಬಾ, ಬೀಚಿಗೆ ಹೋಗೋಣ ಬಾ, ಬ್ರಿಡ್ಜ್ ನೋಡಕ್ ಹೋಗೋಣ ಬಾ ಅಂತ ಹೇಳಿ ಎಲ್ಲೂ ಮಾತ್ರ ನನ್ನ ಕರ್ಯಾಕ್ ಹೋಗ್ಬೇಡ್ಲಿ. ನಾ ಮಾತ್ರ ಎಲ್ಲೂ ಬರಾಕ್ ಒಲ್ಲೆಪ್ಪ.
ಅಯ್ಯಯ್ಯ ನಿಮ್ಮ ನಿಮ್ಮ ಹಿಂಗ್ಯಾಕೆ ಮಾಡಾಕತ್ತೀರಿ? ನಾ ಏನ್ ಕೇಳಬಾರ್ದು ಕೇಳೇನಿ? ನೀವೀಗ ಬರೋ ಮುಂದೆ ಎಲ್ಲಿ ಹಾಸಿ ಬಂದ್ರಿ? ಆ ಗೌರವ ಹಿತ್ತಲ ಹಾಸಿ ಬಂದ್ರೇನ? ಸುದ್ದಾತ ಬಿಡು, ಅಲ್ಲಿ ಯಾವ್ದೋ ಒಂದು ದೆವ್ವ ಮೆಟ್ಕೊಂಡ ಬಿಟ್ಟತ್ ನಿಮಗ, ಅದಕ್ಕೆ ಹಿಂಗ್ ಮಾಡಾಕತ್ತೀರಿ. ಅಜ್ಜಪ್ಪನ ಹತ್ರ ಹೋಗಿ ಒಂದು ತಾಯ್ತನಾರ ಕಟ್ಟಿಸ್ಕೊಂಬಿಡ್ರಿ, ದೆವ್ವ ಬಿಟ್ಕೊಂಡ್ರ ಹೊಕ್ಕತಿ. ಇಲ್ಲ ಅಂತಂದ್ರ ಅತ್ತಿಯರ್ ಬರ್ಲಿ ತಡ್ರಿ ಹೇಳ್ತಾನೆ ಅಂತ. ಬರೋಬ್ಬರಿ ಚುಸುಕ ಒಲ್ಯಾಗ ಕಾಸಿ ಬರೀ ಕೊಟ್ರ ಅಂತಂದ್ರ ದೆವ್ವ ನಾ ಯಾಕಿಲ್ಲದನೆ ಅಂತ ಹೇಳಿ ಹಂಗ ಕಿತ್ತ ಕೆವ್ ಅಂತ ಹೇಳಿ ಓಡಿ ಹೊಕ್ಕತಿ. ಅತ್ತಿಯರ ಅತ್ತಿಯರ ಒಂಚೂರ ಬರ್ರಿ ಇಲ್ಲಿ. ಯಾಕವಾ ಏನಾತು? ಅಯ್ಯ ನೋಡ್ರಿ ಅತ್ಯಾರ, ಯಾಕ ಹೆಂಗೆಂಗ ಆಡಾಕತ್ಯಾರ? ಎಲ್ಲಿ ಯಾ ದೇವ್ ಮೆಟ್ಕೊಂಡತೇನ? ಒಂಚೂರ ಚುಚ್ಕ ಕಾಸಿ ಬರೀ ನರ ಕೊಡ್ರಿ, ಬಿಟ್ಟರ ಹೊಕ್ಕತಿ ದೆವ್ವ. ಯಾಕಪ್ಪ ಏನಾತು? ಏನ್ ಮಾಡಿದವ? ಅಲ್ರಿ ಅತ್ಯಾರ, ನಾನೇನ ಇವ್ರ ಹತ್ರ ಕೇಳಬಾರ್ದು ಏನ್ ಕೇಳಿಲ್ಲ. ಈಗಿನ ಹೆಂಡ್ರು ನೋಡಿದ್ರ ಬಂಗಾರದ ಲಾಂಗ್ ಚೈನ್ ಮಾಡಿಸ್ಕೊಡು, ತಾಳಿ ಚೈನ್ ಮಾಡಿಸ್ಕೊಡು, ಕಿವ್ಯಾನು ಮಾಡಿಸ್ಕೊಡು, ಬಳಿ ಮಾಡಿಸ್ಕೊಡು, ಅದನ್ ಮಾಡಿಸ್ಕೊಡು, ಇದನ್ ಮಾಡಿಸ್ಕೊಡು ಅಂತ ಕೇಳ್ತಾರ. ಅಂತ ಸೀರೆ ತಂದ್ಕೊಡು, ಇಂಥ ಸೀರೆ ತಂದ್ಕೊಡು ಅಂತನೂ ಕೇಳಿಲ್ರಿಪ್ಪ ನಾನು. ಇಲ್ಲೇ ಸೊಟ್ಟ ಒಂದ 40-50 ಕಿಲೋಮೀಟರ್ ಇಲ್ಲ ಕಪ್ಪತ್ ಗುಡ್ಡ, ಅಲ್ಲಿ ಹೋಗಿ ನೋಡ್ಕೊಂಡ್ ಬರೋನ್ ಬರ್ರಿ, ಎಂತ ಚಂದ ಮಾಡ್ಯಾರಂತ ಅಂತ ಹೇಳಿ ಕೇಳಿದ್ರ ಹೆಂಗೆಂಗ ಆಡಾಕತ್ತಾರ. ನನ್ನ ಜೊತೆಗೆ ಎಲ್ಲೂ ಬರಂಗಿಲ್ಲಂತ, ಎಲ್ಲೂ ಬರ್ಲಾರ್ದವ್ನ ನನಗೆ ಎದಕ್ ಕಟ್ಟಿದ್ರಿ ಅತ್ತೀರ? ಕೇಳ್ ನೋಡ್ರಿ ಏನಾಗೈತೆ ಅಂತ ಹೇಳಿ. ಯಾಕಪ್ಪ ಏನಾತು? ನೀನ್ ಅಡ್ಡಾಡಿದ ಹಾದಿನ ಅಲ್ಲ, ಏನಾರೇ ಜಾಗ ಅಲ್ಲ ಏನಲ್ಲ, ಕರ್ಕೊಂಡ್ ಹೋಗು, ಏನ ನೋಡ್ಬೇಕನ್ನಾಕತ್ತಾಳ, ತೋರಿಸ್ಕೊಂಡ್ ಬಾ.
ಯವ್ವ, ನೀ ಬೇಕಂತಂದ್ರ ಮೆಟ್ಟ ತಗೊಂಡು ಮೆಟ್ಟ ಮೆಟ್ಟಲೆ ಮೆಟ್ಟ ಹರೆ ಮಟಾನು ನನಗೆ ಹೊಡಿ, ನಾ ನಿನಗೆ ಬ್ಯಾಡ ಅಂತ ಅನ್ನಂಗಿಲ್ಲ. ಆದ್ರ ಅಕ್ಕಿ ಜೊತೆಗೆ ಮಾತ್ರ ಗುಡ್ಡಕ್ಕಾಗ್ಲಿ, ಹೊಳಿಗಾಗ್ಲಿ, ನದಿಗಾಗ್ಲಿ, ಸಮುದ್ರಕ್ಕಾಗ್ಲಿ, ಬೀಚಿಗಾಗ್ಲಿ, ಸರೋವರಕ್ಕಾಗ್ಲಿ ನಾನು ಎಲ್ಲೂ ಕಳಿಸ್ಬೇಡ್ವೆ. ನಾ ಒಲ್ಯ ಅಂದ್ರೆ ಒಲ್ಯ, ಬೇ ಬೇ ಒಲ್ಲೆ ಬೇ ನಾನು.
ಅತ್ತೀರ ನೋಡಿದ್ರೇನ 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 ಹೆಂಗೆಂಗ ಆಡಕತ್ತಾರ ಅಂತ ಹೇಳಿ. ಯಾವ್ದ ದೆವ್ವ ಇವ್ರಿಗೆ ಮೆಟ್ಕೊಂಡ ಬಿಟ್ಟತಿ, ಅದಕ್ಕ ನಾನಂದ್ರ ಇವ್ರಿಗೆ ಆಗವಲ್ದು. ಬಿಡ್ಬ್ಯಾಡ್ರಿ ಅತ್ತೀರ, ದಪ್ಪನ್ ಚುಚಕನ ಒಲಿ ಮ್ಯಾಲಿಡ್ರಿ, ಒಲೆ ಆಗಿಟ್ಟು ಹಂಗ ಕೈಗೆ ಕಾಲಿಗೆ ಬರೀ ಕೊಡ್ರಿ, ಹಿಡ್ಕೊಂಡಿರೋ ದೆವ್ವ ಬಿಟ್ಟು ಓಡ್ ಹೋಗಿರ್ಬೇಕು ಅಂತ ಬರೀ ಕೊಡ್ರಿ ಅತ್ತೀರ, ಬಿಡಾಕ್ ಹೋಗ್ಬ್ಯಾಡ್ರಿ. ಏ ಹುಚ್ಚುಮುಳಿ, ಹಂಗ್ಯಾಕ್ ಮಾಡಕತ್ತಿದಿ? ಪಿರಾರ್ಗೇಡಿ ಮಾಡ್ದಂಗ ತಡ್ಕೊಂದಿಟ್ಟು ನಾ ಎಲ್ಲ ಅವನ ಜೊತೆಗೆ ಮಾತಾಡ್ತಾನೆ, ಏನಾಗೈತಿ ಅಂತ ಹೇಳಿ ಕೇಳ್ತಾನೆ. ಅಲ್ಲ ತಮ್ಮ, ಹಂಗ್ಯಾಕ್ ಅನ್ನಕತ್ತಿದಿ? ನೀನ್ ಹೆಂಡತಿಗೆ ಆಕಿನ್ ಕರ್ಕೊಂಡು ಅಡ್ಡಾಡ್ತಾನೆ, ಇನ್ ಯಾವಕಿನ್ ಕರ್ಕೊಂಡು ಅಡ್ಡಾಡ್ತಿದಿ? ನೋಡಿಲಿ, ವಯಸ್ಸಿದ್ದಾಗನ ಚಂದಾಗ ಗಂಡ ಹೆಂಡತಿ ಜೋಡ್ ಜೋಡಿಲೆ ಅಡ್ಡಾಡ್ಬೇಕು. ವಯಸ್ಸಾಗಿಂದ ನೋಡಿ ಈಗ ನಾವು ಮುದುಕರಾಗೇವಿ, ಕಾಲು ಇಲ್ಲ, ಬಾಯಾಗ ಹಲ್ಲು ಇಲ್ಲ, ಅಡ್ಡಾಡು ಅಂತಂದ್ರೆ ಏನ್ ಅಡ್ಡಾಡ್ತೇವಿ? ನಮಗ್ ಹೋಗಾಕ ಮನಸ್ಸಾಗೋದಿಲ್ಲ. ಮುದಿ ಮೂಳಾದ ಮೇಲೆ ನಮ್ಮನ್ನ ಯಾರು ಕರ್ಕೊಂಡು ಅಡ್ಡಾಡ್ತಾರ? ನೋಡಿಲಿ, ಹಂಗ್ಯಾಕಂತಿದಿ? ಕರ್ಕೊಂಡು ಹೋಗು, ನಾಳೆ ಬೆಳಗ್ಗೆ ಜಲ್ದಿನ ಹೋಗಿ ಜಲ್ದಿನ ಹುಷಾರಾಗಿ ಬಂದ್ಬಿಡುವಂತ್ರಂತ.
ನೋಡ್ಬೇ ಇಲ್ಲಿ, ನಾ ಒಲ್ಲೆ ಅಂದ್ರೆ ಒಲ್ಲೆ. ಆಕಿ ಬೇಕಂತಂದ್ರ ನಾನು ಇಲ್ಲೇ ಸಾಯಿ ಹೊಡಿವಲ್ಲಾಕ, ನಾನು ಆಕಿ ಜೊತೆಗೆ ಮಾತ್ರ ಒಬ್ಬನ ಎಲ್ಲಿ ಹೋಗಾಕ ಒಲ್ಲೆ, ಒಲ್ಬೆ ನಾನು.
ಯಾಕ್ಲಾ ಭಡೆ ತಗೊಳ್ಳೇನ ಕೆರವು, ಏನಾಗೈತಿ ಹೇಳಿಲಿ. ಆಕೇನಾರ ನಿನ್ ಜೊತೆ ಜಗಳ ಮಾಡ್ಯಾನ? ಹಂಗ್ಯಾಕ ಅನ್ನಕತ್ತಿದಿ? ಆಕೇನ್ ಕರ್ಕೊಂಡು ಹೋಗ್ಲಾರ್ದನ ಇನ್ಯಾ ಬಿಡಾಡಿನ ಕರ್ಕೊಂಡು ಹೋಗ್ತಿದಿ? ಹಾ ಹೇಳು, ಏನಾಗೈತಿ ಹೇಳು.
ಯವ್ವ ನೋಡ್ಬಿ ಇಲ್ಲಿ, ಮೊನ್ನೆ ಪೇಪರ್ನ್ಯಾಗ ನೋಡೇನಿ, ಟಿವ್ಯಾಗ ನೋಡೇನಿ, ಫೋನ್ಯಾಗ ನೋಡೇನಿ, ಈಗ ರೀಲ್ಸ್ನ್ಯಾಗ ತೆಗೆದ್ರು ಬರೇ ಅದ ವಿಚಾರನ ಬರಾಕತ್ತೈತಿ. ಮೊನ್ನೆ ಹಿಂಗ ಅಲ್ಲೇ ಒಂದು ಊರಾಗ ಒಬ್ಬಾಕಿ ಗಂಡನ ಕರ್ಕೊಂಡು ಹೊಂಟಿದ್ಲಂತ. ಹೋಗೋ ಹೊತ್ನ್ಯಾಗ ನದಿ ಚಲೋ ಐತ್ರಿ, ಫೋಟೋ ತೆಗಿತೀನಿ, ಹಿಂಗೆ ನಿಲ್ರಿ ಅಂತ ಹೇಳಿ ಗಂಡನ ನಿಲ್ಲಿಸಿ ಹಿಂದ ಮಾರಿಲಿಂದ ಗಂಡನ ಹೊಳ್ಯಾಗ ದೂಡಿ ಬಿಟ್ಟಾಳ್ಬೆ. ಆಕೆಗೆ ಬ್ಯಾಡಾಗಿತ್ತಂತ, ಅದಕ್ಕೆ ಹಿಂಗೆ ಮಾಡಿಬಿಟ್ಟಾಳ. ಹಂಗ ನಾ ಬ್ಯಾಡಾಗಿದ್ದೆ ಅಂತಂದ್ರೆ ಆಕೆಗೆ ಇಲ್ಲೇ ಹೇಳ್ಬಿಡೋಣ. ಆದ್ರೆ ನಾನು ಕರ್ಕೊಂಡು ಹೋಗಿ ಆ ಗುಡ್ಡದ ಮೇಲೆ ದುಡಿದ್ನೆ, ನದಿ ಮೇಲೆ ದುಡಿದ್ನೆ ಅಲ್ಲ, ಅವಂಗೇನ ಈಸು ಬರ್ತಿತ್ತು, ಈಸು ಹೋಗಿ ಬದುಕಂಡ. ಈಕೆ ಗುಡ್ಡದಿಂದ ನನ್ನ ಕೆಳಗ ದೂಡಿದ್ರ ನನಗೆ ಹಾರಾಕ ಬರ್ಬೇಕಲ್ಬೇ, ಅದಕ್ಕೆ ನಾವಲ್ವೇ.
ಆಗ ಹುಚ್ಚಬಾಡ್ಯ ಏನ ಟಿವಿ ನೋಡಿದ್ನಂತ, ಯಾವೇಕೆ ಹೆಂಡತಿ ಇಂಥದ್ದು ಮಾಡಿದ್ಲಂತ ಬಂದಿಲ್ಲ ನಮ್ಗೆ ಹೇಳಕತ್ತೇನ. ಆಕಿನ ನೋಡಕತ್ತ ಭಾಳ ದಿನ ಆತ್ ನಾವು. ಹೋಗ್ ಕರ್ಕೊಂಡು ಹೋಗಿ ಕರ್ಕೊಂಬಾ ನಮ್ಮ ಸಸಿ ಅಂತಕ್ಕೆಲ್ಲ. ಚಂದಾಗ ಹೋಗಿ ಚಂದಾಗ ಬರ್ರಿ.